ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಸಾಮಾನ್ಯವಾದಂತಹ ಒಂದು ಕನಸೇನಪ್ಪ ಅಂದರೆ ಸ್ವಂತ ಮನೆ. ಎಲ್ಲರೂ ಸಹ ಕನಸು ಕಾಣ್ತಿರ್ತೀವಿ, ನಮ್ಮದೇ ಆದಂತಹ ಒಂದು ಗೂಡಿರಬೇಕು, ಅದು ನಮ್ಮ ಬಜೆಟಲ್ಲಿ ಬರಬೇಕು, ನಮಗೆ ಕೈಗೆಟುಕೋ ದರದಲ್ಲಿ ಇರಬೇಕಂತ. ನೀವು ಈ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ವ, ಅದು ಒಬ್ಬ ಇಂಜಿನಿಯರು, ಅದು ಸ್ಟ್ರಕ್ಚರಲ್ ಇಂಜಿನಿಯರು, ಎಮ್ ಟೆಕ್ ಮಾಡಿದ್ದಾರೆ, ಪ್ರದೀಪ್ ಅಂತ. ಇವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಡ್ತಾರೆ, ನೀವು ಮನೆಯೂ ಸಹ ಕಟ್ಟಿಸ್ಕೊಡ್ತಾರೆ. ತುಂಬ ಚೆನ್ನಾಗಿ ನಿಮ್ಮ ಬಜೆಟಲ್ಲಿ ಬರೋ ರೀತಿ ಮನೆನ ಕಟ್ಟಿಸ್ಕೊಡ್ತಾರೆ. ನಿಮ್ಮ ಬಜೆಟ್ ಹೈ ಇರ್ಬೋದು, ಲೋ ಇರ್ಬೋದು, ನಿಮ್ಮ ಬಜೆಟಿಗೆ ತಕ್ಕಂತೆ ನಿಮಗೆ ಯಾವ ರೀತಿ ಕನಸಿರುತ್ತೆ, ನಮ್ಮ ಮನೆ ಇದೇ ಥರ ಮೂಡಿ ಬರಬೇಕಂತ ಅದೇ ರೀತಿ ಮನೆನ ಇವರು ಕಟ್ಟಿಸ್ಕೊಡ್ತಾರೆ. ನೀವೀಗ ನೋಡ್ತಾ ಇರೋವಂಥದ್ದು ಮೂವತ್ತು ನಲ್ವತ್ತು ಸೈಟಲ್ಲಿ ಕಟ್ಟಿರೋವಂತಹ ಮನೆ. ಇವ್ರಿಗೂ ಇವ್ರಿಗೂ ಸಹ ಈ ಕಸ್ಟಮರ್ಗೆ ಇಷ್ಟೇ ಬಜೆಟಲ್ಲಿ ಈ ಮನೆ ಬರಬೇಕಂತ ಪ್ಲ್ಯಾನ್ ಇತ್ತು. ಹಾಗಾಗಿ ಅವ್ರ ಬಜೆಟಿಗೆ ತಕ್ಕಂತೆಯೇ ಅವ್ರ ಬಜೆಟ್ ಒಳಗಡೆನೆ ಮನೆನ ಕಟ್ಟಿಸ್ಕೊಟ್ಟಿದ್ದಾರೆ. ನೀವು ನೋಡ್ತಿರೋಂತಹ ಮನೆ ಪೂರ್ತಿಯಾಗಿ ಕಸ್ಟಮರ್ಗೆ ಯಾವ ರೀತಿ ಇಷ್ಟ ಇರುತ್ತೋ ಅದೇ ಥರ ಪ್ಲ್ಯಾನ್ ಮಾಡಿರೋವಂಥದ್ದು. ಇವರು ಇನ್ನೂ ದೊಡ್ಡ ದೊಡ್ಡ ಮನೆಗಳನ್ನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆದರೆ ಈ ಪ್ಲ್ಯಾನು ಕಸ್ಟಮರ್ಗೆ ನಮಗೆ ಮಾಮೂಲಿ ಬಜೆಟಲ್ಲಿರಬೇಕು, ನಮ್ಮ ಬಜೆಟಲ್ಲಿರಬೇಕು, ತುಂಬ ಸಾಲ ಮಾಡ್ಕೊಳ್ಬಾರ್ದು, ಇರೋ ದುಡ್ಡಲ್ಲೇ ಕಟ್ಕೊಂಡು ನೆಮ್ಮದಿಯಾಗಿರ್ಬೇಕನ್ನೋ ಪ್ಲ್ಯಾನ್ ಇತ್ತು. ಹಾಗಾಗಿ ಕಸ್ಟಮರ್ಗೆ ಯಾವ ರೀತಿ ಬೇಕೋ ಅದೇ ರೀತಿ ಅವ್ರ ಬಜೆಟಲ್ಲಿ ಬರೋ ರೀತಿ ಈ ಥರ ಮನೆ ಕಟ್ಟಿಸಿದ್ದಾರೆ. ಇನ್ನು ಕೆಲವು ಡೂಪ್ಲೆಕ್ಸ್ ಮನೆಗಳನ್ನ ಕಟ್ಟಿಸಿದ್ದಾರೆ, ತುಂಬ ರೀತಿಯಾದಂಥ ಕಾಂಪ್ಲೆಕ್ಸ್ ಮಾಡಿದ್ದಾರೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಿದ್ದಾರೆ. ತುಂಬ ರೀತಿಯಾಗಿರುವಂತಹ ಮನೆನ ಅವ್ರ ಕಸ್ಟಮರ್ಗೆ ಯಾವ ರೀತಿ ಕೇಳ್ತಾರೆ ಆ ರೀತಿ ಇವರು ಮನೆನ ಕಟ್ಟಿಸ್ಕೊಟ್ಟಿದ್ದಾರೆ. ಇದು ಸ್ವಲ್ಪ ಸಿಂಪಲ್ ಆಗಿರುವಂತಹ ಮನೆ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಸ್ವಲ್ಪ ಚೆನ್ನಾಗಿ ಕಟ್ಟಿಸಿರುವಂತಹ ಮನೆನ ತೋರಿಸ್ತಾ ಇದ್ದೀನಿ. ಇವರು ಪ್ರದೀಪ್ ಬೆಳವಾಡಿ ಅಂತ. ಈ ವಿಡಿಯೋದಲ್ಲಿ ಅವ್ರ ನಂಬರು ಸಹ ಡಿಸ್ಪ್ಲೇ ಆಗ್ತಾ ಇದೆ. ನಿಮಗೇನಾದರೂ ಒಂದು ಒಳ್ಳೆ ಹೊಸ ರೀತಿಯಾದಂತಹ ಅಥವಾ ನಿಮ್ಮ ಬಜೆಟಲ್ಲೇ ಬರಬೇಕು ಅಂತ ಮನೆ ಏನಾದರೂ ಪ್ಲ್ಯಾನ್ ಇದ್ದರೆ ನೀವು ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಟ್ಟಿಸ್ಕೊಡ್ತಾರೆ. ಇವರು ಇಂಜಿನಿಯರ್ ಆಗಿರೋದ್ರಿಂದ ನಿಮಗೆ ಯಾವುದೇ ರೀತಿ ಸ್ಟ್ರಕ್ಚರಲ್ಲಾಗಿರ್ಬೋದು, ಕನ್ಸ್ಟ್ರಕ್ಷನಲ್ಲಾಗಿರ್ಬೋದು, ಪ್ಲ್ಯಾನಲ್ಲಾಗಿರ್ಬೋದು, ಮನೆ ಕಟ್ಟೋಕ್ಕೆ ಬಳಸುವಂಥ ಸಿಮೆಂಟು, ಮರಳು, ಇಟ್ಟಿಗೆ, ಮರ, ಟೈಲ್ಸು, ವುಡ್ ವರ್ಕಲ್ಲಾಗಿರ್ಬೋದು, ಪ್ಲೇವುಡ್ಡಲ್ಲಾಗಿರ್ಬೋದು, ಯಾವುದೇ ರೀತಿಯಲ್ಲಿ ಇವರು ಮೋಸ ಮಾಡಲ್ಲ. ಇವರು ಉದ್ದೇಶ ಏನಂದರೆ ಒಂದು ಕಸ್ಟಮರ್ಗೆ ಒಂದು ಒಳ್ಳೆ ರೀತಿ ಮನೆ ಕಟ್ಟಿಸ್ಕೊಡ್ಬೇಕು, ಅದು ಆ ಮನೆ ತುಂಬ ದಿನ ಬಾಳಿಕೆ ಬರಬೇಕು, ನಮ್ಮ ಹತ್ರ ಮನೆ ಕಟ್ಟಿಸ್ಕೊಂಡವರು ಎಲ್ಲರೂ ಖುಷಿಯಾಗಿ ನೆಮ್ಮದಿಯಿಂದ ಆ ಮನೆಯಲ್ಲಿ ಬದುಕಬೇಕು. ಜೊತೆಗೆ ಆ ಮನೆಯಲ್ಲಿ ಇರುವಾಗ ನಮಗೆ ಇಂಜಿನಿಯರು ಆ ಆ ಮೆಟೀರಿಯಲ್ನ ಕಮ್ಮಿ ರೇಟಿಂದ ಬಳಸಿದರು, ಈ ಮೆಟೀರಿಯಲ್ನ ಕಮ್ಮಿ ರೇಟಿಂದ ಬಳಸಿದ್ರು, ಅದು ಬೇಗ ಹಾಳಾಯಿತು ಅನ್ನೋ ಕಂಪ್ಲೇಂಟ್ ಬರಬಾರ್ದು. ಆ ರೀತಿ ಇವರು ಮನೆನ ಸಾಮಾನ್ಯವಾಗಿ ಕಟ್ಟಿಸ್ಕೊಟ್ಟಿದ್ದಾರೆ. ನಿಮಗೆ ನೋಡ್ತಿದ್ರೆ ಕಾಣಿಸ್ತಿದೆ ಅಲ್ವಾ ಎಷ್ಟು ಚೆನ್ನಾಗಿ ಈ ಮನೆ ಬಂದಿದೆ ಅಂತ. ನೀವು ಸಹ ಮನೆ ಏನಾದರೂ ಕಟ್ಟಿಸೋ ಪ್ಲ್ಯಾನ್ ಇದ್ದರೆ, ಅದು ಇಂಜಿನಿಯರ್ ಹತ್ರ, ಒಳ್ಳೆ ಇಂಜಿನಿಯರ್ ಹತ್ರ ಕಟ್ಟಿಸ್ಬೇಕಂತಿದ್ರೆ ನೀವು ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನ್ ನಂಬರನ್ನು ಸಹ ಈ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗ್ತಿರುತ್ತೆ. ಡಿಸ್ಕ್ರಿಪ್ಷನಲ್ಲೂ ಸಹ ಇವ್ರ ನಂಬರ್ನ ಕೊಟ್ಟಿರ್ತೀನಿ. ಇವರು ಪ್ರದೀಪ್ ಬೆಳವಾಡಿ ಅಂತ.
ನಾವು ಯಾವುದೇ ಇಂಜಿನಿಯರು ಅಥವಾ ಮೇಸ್ತ್ರಿ ಕಾಂಟ್ರಾಕ್ಟನ್ನು ಮನೆ ಕಟ್ಟೋಕ್ಕೆ ಕಾಂಟ್ಯಾಕ್ಟ್ ಮಾಡ್ತೀವಲ್ವ, ಕೆಲವರು ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಮಾತಾಡ್ತಿರ್ತಾರೆ, ಚೆನ್ನಾಗೇ ಕೆಲಸ ಮಾಡಿಕೊಡ್ತಾ ಇರ್ತಾರೆ. ಆದರೆ ಬರ್ತಾ ಬರ್ತಾ ಸ್ವಲ್ಪ ಕಳಪೆ ಸಾಮಾನನ್ನ ಬಳಸ್ತಾರೆ, ಅಥವಾ ನಮ್ಮ ಏನಾದರೂ ಒಂದು ವಿಷಯಕ್ಕೆ ಕಿರಿಕ್ ಬಂದೇ ಬರುತ್ತೆ. ನಾವು ಕಟ್ ನಾವು ಕಟ್ಟೋ ರೀತಿ ನಮಗೆ ಇಷ್ಟ ಆಗಲ್ಲ, ನಾವು ಹೇಳೋದು ಅವ್ರಿಗೆ ಅರ್ಥ ಆಗಲ್ಲ, ಅಥವಾ ನಾವು ಅಂದ್ಕೊಂಡಾಗೆ ಮನೆ ಬರ್ತಿರಲ್ಲ. ಆದರೆ ಈ ಇಂಜಿನಿಯರ್ ಹತ್ರ ನಿಮಗೆ ಅದು ಯಾವುದೇ ಡೌಟ್ ಇಟ್ಕೋಬೇಡಿ. ಸ್ಟಾರ್ಟಿಂಗು ನೀವು ಅವ್ರನ್ನ ಮೀಟ್ ಮಾಡಿದಾಗ ಯಾವ ರೀತಿ ಮಾತಾಡ್ತಾರೆ ಅದೇ ರೀತಿ ಕೊನೆವರೆಗೂ ನೆಟ್ಕೊಳ್ತಾರೆ. ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಹೇಳಿದ್ದು ಒಂದೇ ಮಾತು, ಕಸ್ಟಮರು ನಮ್ಮ ಹತ್ರ ಬಂದಾಗ ಹೇಗಿರ್ತಾರೋ ಮನೆ ಮುಗಿಸಿ ಕೀನ ಅವರಿಗೆ ಕೊಡಬೇಕಾದ್ರೂ ಅದೇ ವಿಶ್ವಾಸದಿಂದನೇ ಕೂತ್ಕೊಂಡು ಮಾತಾಡಬೇಕು. ಅಷ್ಟು ವಿಶ್ವಾಸ ನಮ್ಮಲ್ಲಿ ಇರಬೇಕು ಅನ್ನೋದನ್ನೇ ಅವರು ಒಂದು ಮಾತನ್ನು ನಮ್ಮ ಹತ್ರ ಹೇಳಿದ್ದು. ಹಾಗಾಗಿ ನಾನು ಲಾಸ್ಟ್ ಇಯರ್ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದು ಮಿಲಿಯನ್ ವ್ಯೂಸ್ ಮೇಲೇ ಹೋಗಿತ್ತು. ಆ ಮನೆಯದ್ದು ಇಂಜಿನಿಯರ್ ನಂಬರು ತುಂಬ ಜನ ಕೇಳಿದ್ರಿ. ನನಗೆ ಆವಾಗ ಆ ಇಂಜಿನಿಯರ್ ನಂಬರ್ ಪರ್ಮಿಷನ್ ಕೇಳ್ದಲೇ ಕೊಡೋಕ್ಕಾಗಿರಲಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ಆ ಇಂಜಿನಿಯರ್ ನಂಬರ್ ಹಾಕಿರ್ತೀನಿ. ಲಾಸ್ಟ್ ಟೈಮು ಅಷ್ಟೇ ಮನೆ ತುಂಬ ಇಷ್ಟ ಆಯಿತು ನಮಗೆ, ಇದೇ ಥರ ಮನೆ ಬೇಕು ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ. ನನಗೆ ಕಾರಣಾಂತರಗಳಿಂದ ಆಗ ನಂಬರ್ನ ಕೊಡೋಕ್ಕಾಗಿರಲಿಲ್ಲ. ಈ ವಿಡಿಯೋದಲ್ಲಿ ನಾನು ಅವ್ರ ನಂಬರ್ನ ಕೊಡ್ತಾಯಿದ್ದೀನಿ ಕೊಡ್ತಾಯಿದ್ದೀನಿ ಇಷ್ಟ ಇರೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮನೆನ ಅವ್ರ ಹತ್ರ ಕಟ್ಟಿಸ್ಕೊಳ್ಬೋದು. ಆದರೆ ಇವರು ಒಂದಂತೂ ನಾನು ಹೇಳ್ಬೋದು, ಕ್ವಾಲಿಟಿನಲ್ಲಾಗ್ಬೋದು, ನಿಮಗೆ ಯಾವುದೇ ರೀತಿಯಲ್ಲೂ ಇವರು ಮೋಸ ಮಾಡಲ್ಲ. ಅಷ್ಟು ನಂಬಿಕೆಯಿಂದ ಮನೆನ ಕಟ್ಟಿಸ್ಕೊಡ್ತಾರೆ. ನಾನು ಮೊದಲು ಮಿಲಿಯನ್ ವ್ಯೂಸ್ ಬಂದಿತ್ತನ್ನಲ್ಲ, ಆ ಮನೆ ಡೂಪ್ಲೆಕ್ಸ್ ಮನೆ ಆಗಿರುತ್ತೆ. ಅದು ತರ್ಟಿ ಫೋರ್ಟಿ ಸೈಟಲ್ಲೇ ಕಟ್ಟಿರೋಂಥ ಡೂಪ್ಲೆಕ್ಸ್ ಮನೆ, ಅದು ಸಹ ತುಂಬ ಚೆನ್ನಾಗಿತ್ತು. ಇದು ತರ್ಟಿ ಫೋರ್ಟಿನಲ್ಲಿ ಕಟ್ಟಿರೋಂಥ ಮನೆ. ಆದರೆ ಗ್ರೌಂಡ್ ಫ್ಲೋರಲ್ಲಿ ಎರಡು ಬೆಡ್ರೂಮ್ ಇದೆ, ಸಪ್ರೇಟ್ ಇದೆ. ಮೇಲ್ಗಡೆ ಸಪ್ರೇಟಾಗಿ ಎರಡು ಬೆಡ್ರೂಮ್ ಮಾಡಿದ್ದಾರೆ. ಇದು ಡೂಪ್ಲೆಕ್ಸ್ ಮನೆ ಅಲ್ಲ, ಮಾಮೂಲಿ ಮನೆ. ಗ್ರೌಂಡ್ ಫ್ಲೋರಲ್ಲಿ ಮಾಮೂಲಿ ಕಿಚನ್ನು, ಡೈನಿಂಗ್ ಹಾಲು, ಹಾಲು ಎಲ್ಲ ಚೆನ್ನಾಗೇ ಬಂದಿದೆ. ಎರಡು ಬೆಡ್ರೂಮ್ ಇದೆ, ಎರಡು ಬೆಡ್ರೂಮಿಗೂ ಅಟ್ಯಾಚ್ ಬಾತ್ರೂಮ್ ಇದೆ, ಒಂದು ಕಾಮನ್ ಬಾತ್ರೂಮ್ ಇದೆ. ಜೊತೆಗೆ ಹೊರ್ಗಡೆ ಈ ಥರ ಯುಟಿಲಿಟಿ ಸ್ಪೇಸ್ ಕೊಟ್ಟಿದ್ದಾರೆ. ಯುಟಿಲಿಟಿ ಇದೆ, ಮುಂದೆ ಒಂದು ಕಾರ್ ಪಾರ್ಕಿಂಗ್ ಮಾಡ್ಬೋದು, ಅಷ್ಟು ಜಾಗ ಇದೆ. ತರ್ಟಿ ಫೋರ್ಟಿ ಸೈಟಲ್ಲಿ ಎಷ್ಟು ಅನುಕೂಲ ಆಗುತ್ತೋ ಮಾಡೋದಕ್ಕೆ ಅಷ್ಟು ಅನುಕೂಲನ ಇವರು ಮಾಡಿಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಬಟ್ಟೆ ಪಾತ್ರೆ ಎಲ್ಲ ತೊಳ್ಕೊಳ್ಬೋದು. ಯುಟಿಲಿಟಿ ಜಾಗನೂ ಅಷ್ಟೇ ತುಂಬ ಸ್ಪೇಸಾಗೂ ಬಂದಿದೆ. ಅಡುಗೆ ಮನೆ ಅಷ್ಟೇ ತುಂಬ ಚೆನ್ನಾಗಿದೆ. ಬೆಡ್ರೂಮ್ ಅಷ್ಟೇ ಒಂದು ಸ್ವಲ್ಪ ಚಿಕ್ಕದಿದೆ, ಇನ್ನೊಂದು ಸ್ವಲ್ಪ ದೊಡ್ಡದಿದೆ. ಇಂಟೀರಿಯರು ಸಹ ಇವರೇ ಮಾಡಿಸ್ಕೊಟ್ಟಿದ್ದಾರೆ. ಇದು ಮೇಲ್ಗಡೆ ಹೋಗೋಕ್ಕೆ ಸ್ಪೇಸ್ ಬಿಟ್ಟಿದ್ದಾರೆ, ಮೆಟ್ಲು ಕೊಟ್ಟಿದ್ದಾರೆ. ಇಲ್ಲೂ ಸಹ ಎರಡು ಬೆಡ್ರೂಮ್ನ ಮಾಡಿಕೊಟ್ಟಿದ್ದಾರೆ. ಟೋಟಲಿ ಹೇಳ್ಬೇಕಂದ್ರೆ ಇದು ಬಜೆಟ್ಟಿಗೆ ತಕ್ಕಂತೆ ಕಟ್ಟಿರುವಂತಹ ಮನೆ. ಇನ್ನೂ ಇವರು ದೊಡ್ಡ ದೊಡ್ಡ ಮನೆಗಳನ್ನ ಕಟ್ಟಿ, ನಾನು ಇವ್ರು ಕಟ್ಟಿರುವಂತಹ ತುಂಬ ಮನೆಗಳನ್ನ ನೋಡಿದ್ದೀನಿ. ಜೊತೆಗೆ ಹೊರ್ಗಡೆಯಿಂದ ನೋಡಿರೋದಷ್ಟೇ ಅಲ್ಲ, ನಾವು ಮನೆ ಕಟ್ಟಿಸ್ತಾ ಇದ್ವಿ. ಒಂದು ವರ್ಷ ಆಯಿತು ಕನ್ಸ್ಟ್ರಕ್ಷನನ್ನು ಸ್ಟಾರ್ಟ್ ಮಾಡಿ, ಇನ್ನೂ ಅರ್ಧದಲ್ಲಿದೆ ಕನ್ಸ್ಟ್ರಕ್ಷನು. ನಮ್ಮ ಮನೆಗೂ ಸಹ ಇವರೇ ಸ್ಟ್ರಕ್ಚರಲ್ ಇಂಜಿನಿಯರು.
ಹಾಗಾಗಿ ಈಗ ನಿಮಗೆ ಆ ನಂಬರ್ನ ಕೊಡ್ತಾಯಿದ್ದೀನಿ. ಲಾಸ್ಟ್ ಟೈಮು ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ, ಮೇಲ್ ಮಾಡಿದ್ರಿ, ಮೆಸೇಜರಲ್ಲಿ ಮೆಸೇಜ್ ಮಾಡಿದ್ರಿ. ಹಾಗಾಗಿ ನನಗೆ ಲಾಸ್ಟ್ ಟೈಮು ನಂಬರ್ನ ಕೊಡೋಕ್ಕಾಗಲಿಲ್ಲ. ನಮ್ಮನೇನ ಇವರೇ ನೋಡ್ಕೊಳ್ತಿರೋದ್ರಿಂದ ಈಗ ನಿಮಗೆ ಆ ನಂಬರ್ನ ಕೊಡ್ತಾಯಿದ್ದೀನಿ. ತುಂಬ ಮನೆಗಳನ್ನ ನೋಡಿನೇ ನಾವು ಸಹ ಇವರಿಗೆ ಕೊಡಬೇಕಂತ ಡಿಸೈಡ್ ಮಾಡಿದ್ದು. ನಿಮಗೇನಾದರೂ ಹೊಸ ಮನೆ ನಿಮ್ಮ ಬಜೆಟಲ್ಲಿ ಅಥವಾ ನಿಮಗೆ ಯಾವ ರೀತಿ ಕನಸಿರುತ್ತೋ ಮನೆ ಕಟ್ಟಬೇಕಂತ ಆ ರೀತಿ ಕಟ್ಟಿಸ್ಕೊಳ್ಬೇಕಂತಿದ್ರೆ ಇವರನ್ನ ನೀವು ನಂಬಿಕೆ ಇಟ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಈ ಮನೆ ಬಗ್ಗೆ ಹೇಳಬೇಕಂದ್ರೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಕನ್ಸ್ಟ್ರಕ್ಷನಲ್ಲಾಗಿರ್ಬೋದು, ಬಳಸುವಂತಹ ವಸ್ತುಗಳ ಕ್ವಾಲಿಟಿನಲ್ಲಾಗ್ಬೋದು, ತುಂಬ ಚೆನ್ನಾಗಿದೆ. ಸಿಂಪಲ್ಲಾಗಿ ಚೆನ್ನಾಗಿದೆ. ಈ ಮನೆಯಲ್ಲಿ ಮೊದಲೇ ಹೇಳ್ದಾಗೆ ಒಂದು ವೆರಾಂಡ ಬಂದಿದೆ. ಅಡುಗೆ ಮನೆಯೂ ಅಷ್ಟೇ ತುಂಬ ದೊಡ್ಡದಾಗಿ ಬಂದಿದೆ. ಹಾಲು ಅಷ್ಟೇ ಸ್ವಲ್ಪ ದೊಡ್ಡದಾಗೆ ಬಂದಿದೆ. ಎರಡು ರೂಮ್ ಇದೆ, ಯುಟಿಲಿಟಿ ಇದೆ, ಪೋರ್ಟಿಕೋ ಇದೆ. ಒಂದು ಕಾರನ್ನು ಪಾರ್ಕ್ ಮಾಡ್ಬೋದು, ಅಷ್ಟು ಜಾಗ ಇದೆ. ಇದು ಮೇಲ್ಗಡೆ ಜಾಗ. ಟೆರೆಸ್ಸಿಗೆ ಬಂದರೆ ಇಲ್ಲಿ ಕಸ್ಟಮರು ಎರಡು ರೂಮ್ ಬೇಕಂತ ಕೇಳಿದರು. ಹಾಗಾಗಿ ಮೇಲ್ಗಡೆ ಸಪ್ರೇಟಾಗಿ ಎರಡು ರೂಮ್ನ ಕಟ್ಟಿಸ್ಕೊಟ್ಟಿದ್ದಾರೆ. ಈ ಮನೆ ಓನರ್ನ ಆಸೆ ಇತ್ತು, ಈಗ ಸದ್ಯಕ್ಕೆ ಎರಡು ರೂಮ್ನ ಕಟ್ಟಿಸ್ಕೊಳ್ತೀವಿ, ನೆಕ್ಸ್ಟು ಟೆರೆಸಲ್ಲಿ ಇನ್ನೂ ಉಳಿದ ಜಾಗ ಇದೆ ಅಲ್ವಾ, ಅದನ್ನು ಮನೆಯಾಗಿ ಕನ್ವರ್ಟ್ ಮಾಡಿಕೊಂಡಾಗ ಈ ರೂಮನ್ನು ಮನೆ ಒಳಗಡೆ ಸೇರಿಸ್ಕೊಳ್ಬೇಕು. ಆ ರೀತಿ ಮುಂಚೆನೇ ಪ್ಲ್ಯಾನ್ ಮಾಡಿ ಕಟ್ಟಿಸ್ಕೊಟ್ ಕಟ್ಟಿಸ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು, ಈಗ ರೂಮ್ ಇದೆ, ಮುಂದೆ ಜಾಗನ ಒಳಗಡೆ ಸೇರಿಸ್ಕೊಂಡು ಪೂರ್ತಿಯಾಗಿ ಒಂದು ಮನೆನಾಗಿ ಕನ್ವರ್ಟ್ ಮಾಡ್ಕೊಳ್ಳೋ ಪ್ಲ್ಯಾನ್ ಇದೆ. ಹಾಗಾಗಿ ಅವ್ರ ಪ್ಲ್ಯಾನ್ಗೆ ತಕ್ಕಂತೆ ಇವರು ಕಟ್ಟಿಸ್ಕೊಟ್ಟಿದ್ದಾರೆ. ನಿಮಗೇನಾದರೂ ಮನೆ ಕಟ್ಟಿಸೋದ್ರಲ್ಲಿ ಆಸಕ್ತಿ ಇದ್ದು ಒಂದೊಳ್ಳೆ ಇಂಜಿನಿಯರ್ನ ಹುಡುಕ್ತಾ ಇದ್ದರೆ ನೀವು ಪ್ರದೀಪ್ ಬೆಳವಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವುದೇ ಡೌಟ್ ಬೇಡ, ಇದರಲ್ಲಿ ನಿಮಗೆ ಒಂದೊಳ್ಳೆ ರೀತಿಯಾದಂತಹ ನಿಮ್ಮ ಆಸೆಗೆ ಕನಸಿಗೆ ತಕ್ಕಂತೆ ಕ್ವಾಲಿಟಿ ಇರುವಂತಹ ಮನೆನ ಕಟ್ಟಿಸ್ಕೊಡ್ತಾರೆ ಅಂತ ನಂಬಿಕೆಯಿಂದ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಧನ್ಯವಾದ.